ವೆಪನ್ಸು ಅಂದರೆ ಅದನ್ನೆಲ್ಲ ನಾನೇ ಕೊಡ್ತೀನಿ ಅಂತ. ಯಾರು? ಶ್ರೀಧರ್. ಈಗ ಎಲ್ಲರೂ ಜೀವಂತವಾಗಿದ್ದಾರೆ, ಶ್ರೀಧರು ಜೀವಂತವಾಗಿದ್ದಾರೆ.
ಹಾಂ.
ಏನು ಪಿತೂರಿ ಅಂತ ಇದುವರೆಗೂ ಗೊತ್ತಿಲ್ಲ ಯಾರು. ಯಾಕಂದ್ರೆ ಈ ನಾವು ಮಾತ್ರನೇ ಹೆವಿಯಾಗಿ ಮಾಡ್ತಾ ಇದ್ದಿದ್ದು ಅವಾಗ.
ಓಕೆ.
ಏನು ಪ್ರೊಟೆಸ್ಟ್ ಎಲ್ಲ, ಯಾರಿಗೂ ಡೌಟ್ ಇಲ್ಲ, ಎಲ್ಲ ನಮ್ಮನೇಲೇ ಇದ್ರು.
ಹಾಂ.
ನಾನು ಇಲ್ಲದೆ ಇದ್ರು ನಮ್ಮನೇಲೇ, ಅವರೆಲ್ಲ ನಮ್ಮನೇಲೇ ಇತ್ತು.
ಓಕೆ.
ಅಲ್ಲಿ ಏನೇ ನಡೆಯುತ್ತೋ, ಅಲ್ಲಿ ಯಾರ್ಯಾರು ಯಾರ್ಯಾರ್ದಿದೆಯೋ ಆ ಥರ ಫೋಟೋಸ್ ಎಲ್ಲ ತೊಗೊಂಬಂದು ನಾನು ಪೊಲೀಸರಿಗೆ ಕೊಡ್ತೀನಿ. ನಿಂಗೆ ಏನಾದರೂ ಬೇಕಾದರೆ ನಾನು ಕೇಳಮ್ಮ, ನಾನು ಏನಾದರೂ ಅರೇಂಜ್ ಮಾಡ್ತೀನಿ, ನಿಮ್ಮ ಯಜಮಾನ್ರಿಗೆ ಹೇಳು, ತುಂಬ ಜನ ಸುತ್ತೋಗ್ತಾರಲ್ಲಿ, ಏನಾದರೂ ಹೆಚ್ಚು ಕಡಿಮೆ ಆದರೆ ಅಣ್ಣವ್ರಿಗೆ ಮಾತ್ರ ಯಾವುದೇ ರೀತಿಯ ತೊಂದರೆ ಆಗಬಾರ್ದು.
ಹ್ಞೂ ಹ್ಞೂ.
ಅಪ್ಪನೂ ಒಂದು ಮಾತಾಡಲಿಲ್ಲ, ಶಿವಣ್ಣನೂ ಮಾತಾಡಲಿಲ್ಲ, ರಾಘವನು ಯಾರು, ರಾಘಣ್ಣನೂ ಯಾರು ಮಾತಾಡಲಿಲ್ವಲ್ಲ. ಹಾಂ, ಮುತ್ತುಲಕ್ಷ್ಮಿ ಕ್ಯಾರೆಕ್ಟರ್ ನೀನೇ ಮಾಡಿಬಿಡು ಅಂತ ನಾನು ಆ ಟಾಸಾಗಿ ನಾನು ಅವಾಗ ತ್ರೀ ಲ್ಯಾಕ್ಸ್ ಕೊಡ್ತೀನಿ ಅಂತ ನಾನು ಹೇಳಿದೆ.
ಅಟ್ಟ ಅಟ್ಟಹಾಸದಲ್ಲಿ. ಹ್ಞೂ. ಹೌದಾ?
ಓಪನ್ ಆಗಿ ಹೇಳ್ಬಿಡ್ತಾರೆ ನನ್ನ ಹತ್ರ, ತಲೆನ ನಾನು ಒತ್ಕೊಂಡು ಹೋದೆ ಅರ್ಧ ಕಿಲೋಮೀಟ್ರ್ ಅಂತ. ಆ ಕೇಸಲ್ಲಿ ಆಕೆ ಇದ್ರು, ಅದಕ್ಕೋಸ್ಕರ ಸಿನಿಮಾಲ್ ತೋರಿಸಿದ್ದೀನಿ. ಅಲ್ಲಿ ರಾಜ್ಕುಮಾರ್ ಬಿಡುಗಡೆ ಆದರೆ ಸೆಲೂನ್ನ ಬಿಡ್ತೀವಿ, ಇಲ್ಲ ಸೆಲೂನ್ನ ಸಾಯಿಸ್ತೀವಿ. ಉದಯ ಟಿ ವಿ ಒಳಗಡೆ ನಾವೆಲ್ಲ ಟೆರರಿಸ್ಟ್ಗಳ ಥರ ಒಳಗಡೆ ಹೋಗ್ಕೊಂಡು.
ಇದು ಯಾರು ಹೇಳೋದು?
ಇದು Agni shridhar ಆ ಐಡಿಯಾ ಕೊಡೋದು ಯಾರಿಗೆ?
Agni shridhar ಅವ್ರ ಐಡಿಯಾ. ಹಾಂ.
ನನಗೆ, ಜಾನ್ಗೆರೆಗೆ ಮತ್ತೆ ನಾರಾಯಣಗೌಡನಿಗೆ. ವೆಪನ್ಸು ಅಂದರೆ ಅದನ್ನೆಲ್ಲ ನಾನೇ ಕೊಡ್ತೀನಿ ಅಂತ. ಯಾರು? ಶ್ರೀಧರ್. ಈಗ ಎಲ್ಲರೂ ಜೀವಂತವಾಗಿದ್ದಾರೆ, ಶ್ರೀಧರು ಜೀವಂತವಾಗಿದ್ದಾರೆ, ನಾರಾಯಣಗೌಡರು ಜೀವಂತವಾಗಿದ್ದಾರೆ, ಜಾನ್ಗೆರೆಯವರು ಇದ್ದಾರೆ, ನಾನು ಇದ್ದೀನಿ.
ಹಾಂ. ಕರೆಕ್ಟ್. ಹಾಂ ಹಾಂ ಹಾಂ.
ನಾನು ನಾನೇ ಕರ್ಕೊಂಡೋಗಿದ್ದು ಕೊಡ್ತೀನಿ.
ಬಚ್ಚನ್ ಇದ್ರ ಅವಾಗ ಅವ್ರ ಜೊತೆಲಿ?
ಹಾ, ಬಚ್ಚನ್ ಇದ್ರಲ್ಲ, ಎಲ್ಲ ಅಲ್ಲೇ ಇದ್ರು.
ಹಾಂ. ಹ್ಞೂ
ನಾನು ಆಚೆ ಬಂದಮೇಲೆ ಆಯ್ತು ಯೋಚನೆ ಮಾಡಿ ಹೇಳ್ತೀವಿ ಅಂತ ಜಾನ್ಗೆರೆನು ನಾರಾಯಣಗೌಡ ಆಚೆ ಬರ್ತಾರೆ. ಆಮೇಲೆ ಆಚೆ ಬಂದಮೇಲೆ ರಮೇಶಣ್ಣ ಅಂತಾರೆ. ನನ್ನ ರಮೇಶಣ್ಣ ಅಂತಾನೆ ಕರೆಯೋದು ಯಾರು?
ಹ್ಞೂ
ಜಾನ್ಗೆರೆಯವರು.
ಹ್ಞೂ
ರಮೇಶಣ್ಣ ನಮ್ಮನ್ನು ಟೆರರಿಸ್ಟ್ ಮಾಡ್ಬಿಡ್ತಾನೆ ರಮೇಶಣ್ಣ, ನಮ್ಮನ್ನ ನಾವು ಒಳಗಡೆ ಹೋಗಿ ಕೂತ್ಕೊಂಡು ಗನ್ ಹಿಡ್ಕೊಂಡು ಒಳಗಡೆ ಇದ್ರೆ ಇವನೇನು ಆಚೆ ಕಡೆ ಏನು ಮಾಡ್ತಿರ್ತಾನೆ, ಆ ಕೆಲಸ ಇವನೇ ಮಾಡ್ಬೋದಲ್ಲ ರಮೇಶಣ್ಣ, ಇದು ನಮಗೆ ಬೇಕಾ ರಮೇಶಣ್ಣ?
ಹ್ಞೂ ಹ್ಞೂ
ಟೆರರಿಸ್ಟ್ ನಾವು ಆಗ್ತೀವಿ, ಗನ್ಗಳು ಇಟ್ಕೊಂಡು ಪೊಲೀಸರು ಬೈ ಚಾನ್ಸ್ ಮಿಸ್ಫೈರ್ ಆಗಿ ನಮ್ಮ ನೋಡಿದ್ರು ಹೊಡೆದಂಗೆ ಎಲ್ಲ ಸತ್ತಂಗೆ.
ಹ್ಞೂ ಹೌದು.
ಇದು ನಾವು ಯಾಕೆ ಈ ಕೆಲಸ ಮಾಡ್ಬೇಕು, ನಾವು ಚಳುವಳಿಗಾರರು ಅಂತ ಹೇಳಿ. ಅದು ಏನು ಪಿತೂರಿ ಅಂತ ಇದುವರೆಗೂ ಗೊತ್ತಿಲ್ಲ ಯಾರು. ಯಾಕಂದ್ರೆ ಈ ನಾವು ಮಾತ್ರನೇ ಹೆವಿಯಾಗಿ ಮಾಡ್ತಾ ಇದ್ದಿದ್ದು ಅವಾಗ.
ಓಕೆ.
ಏನು ಪ್ರೊಟೆಸ್ಟ್ ಎಲ್ಲ, ಮಿಕ್ಕಿದ್ದವರೆಲ್ಲ ಬರೀ ದೇವ್ರ ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಅಣ್ಣವ್ರನ್ನ ಬಿಡುಗಡೆ ಮಾಡಿ ಅಂತ ಹೋಮ ಮಾಡಿಸೋದು, ಇದು ಮಾತ್ರ ಆ ಗ್ಯಾಂಗು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ರಕ್ಷಣಾವಾದಿಕೆ ಮಾತ್ರನೇ ನಾವು ಟೆರರ್ ಥರ ನುಗ್ಗೋದು. ಅದು ಎಂಥ ಕಾಮಿಡಿ ಅಂದರೆ ಇವ್ರ ಜೊತೆನೇ ಇರ್ತಿದ್ದೆ.
ಹಾಂ.
ಟಕ್ಕಂತ ಇವ್ರು ಯಾರಿಗೂ ಗೊತ್ತಿಲ್ಲದಂಗೆ ನನ್ನ ಪಾಡಿಗೆ ನಾನು ಹೊರಟೋಗ್ತಿದ್ದೆ.
ಹ್ಞೂ.
ಅದಾದ ಮೇಲೆ ಜಾನ್ಗೆರೆನ ನಾರಾಯಣಗೌಡನ್ನೆಲ್ಲ ಅರೆಸ್ಟ್ ಮಾಡ್ಬೇಕು ಅಂತ ಹುಡುಕ್ತಾ ಇರ್ತಾರೆ. ನಮ್ಮನೇಲೆ ಹದಿನೈದು ದಿನ ಇರ್ತಾರೆ ಅವರು, ಆಚೆಗೆ ಹೋಗ್ದೆ.
ನಿಮ್ಮ ಮನೇಲಿ?
ಇದುವರೆಗೂ ಯಾರಿಗೂ ಗೊತ್ತಿಲ್ಲ.
ಇದೇ ಮನೇಲಿ?
ಇನ್ನೊಂದು ಮನೆ ಇತ್ತು, ಆ ಮನೆ ಆವಾಗ ಈ ಮನೇಲಿ ಇರಲಿಲ್ಲ ನಾವು.
ಓಕೆ. ಹಾಂ. ಹ್ಞೂ ಹ್ಞೂ ಹ್ಞೂ.
ಈ ಮನೆ ಒಡ್ಸ್ ಕಟ್ತಾ ಇದ್ದೆ.
Okay okay okay.
ಆ ಇದೇ ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್ ಒಡೆದು ಕಟ್ಟಬೇಕಾದ್ರೆ ಇನ್ನೊಂದು ಮನೆ ಇತ್ತು ನಮ್ಮ ಅತ್ತೆ ಮನೆಯಲ್ಲಿ, ಇದೇ ರೋಡಲ್ಲಿ.
ಹ್ಞೂ ಹ್ಞೂ. ಓಕೆ.
ಅಲ್ಲಿ ಜಾನ್ಗೆರೆ ನಾರಾಯಣಗೌಡ ನಮ್ಮ ಮನೇಲಿ ಇತ್ತು ಹದಿನೈದು ದಿನ. ನನ್ನ ಪಾಡಿಗೆ ನಾನು ಪೊಲೀಸವ್ರ ಜೊತೆ ಓಡಾಡ್ತಾ ಇದ್ದೆ ಆಚೆ ಕಡೆ ಬಂದು.
ಹಾಂ.
ಆಮೇಲೆ ನಾನು ಕಾಡ್ಗೆ ಹೋಗ್ತೀನಿ ಅನ್ನೋದು, ಕಾಡ್ಗೆ ಹೋಗೋದು ಬರೋದು, ಇದನ್ನ ಮಾಡ್ಕೊಂಡಿದ್ದೆ. ಯಾರಿಗೂ ಡೌಟ್ ಇಲ್ಲ, ಎಲ್ಲ ನಮ್ಮನೇಲೇ ಇದ್ರು. ನಾನು ಇಲ್ಲದೆ ಇದ್ರು ನಮ್ಮನೇಲೇ ಅವರೆಲ್ಲ ನಮ್ಮನೇಲೇ ಇತ್ತು.
ಓಕೆ.
ನೈಟ್ ಎಲ್ಲ ಮಲಗೋದು, ಅಲ್ಲೇ ಊಟ, ಯಾರಿಗೂ ಗೊತ್ತಿರ್ತಿಲ್ಲ.
ಆಮೇಲೆ ಅವಾಗಲೂ ಹಂಗೆ ಅಲ್ವಾ, ಯಾರೇ ಎಲ್ಲೇ ಇದ್ರೂ ಅಷ್ಟು ಬೇಗ ಹುಡ್ಕೋದು ಕಷ್ಟ ಇತ್ತು.
ಹಾ
ಇವಾಗಿನ ಥರ ನಿಮಗೆ ನೆಟ್ವರ್ಕ್ ಇಲ್ಲ, ನೆಟ್ವರ್ಕ್ ಇಲ್ಲ.
ಅವೇರ್ನೆ ಅವೇರ್ನೆಸ್ಸು ನೆಟ್ವರ್ಕ್ ಇಲ್ಲ, ಇಲ್ವಲ್ಲ. ಹಾ ಅವಾಗ ನಾನು ನಮ್ಮನೇಲೇ ಇಟ್ಕೊಂಡು ಹದಿನೈದು ದಿನ ಇದ್ರು ಅವರೆಲ್ಲ.
ಹಾಂ ಹಾಂ ಹ್ಞೂ
ನಾನು ಕಾಡಿಗೆ ಹೋಗೋದು ಬರೋದು, ಪೊಲೀಸವ್ರ ಹತ್ರ ನಾನು ಹೋಗ್ತಿದ್ನಲ್ಲ, ಡೈರೆಕ್ಟಾಗಿ ಹೋಗ್ತಿದ್ದೆ.
ಹ್ಞೂ
ಆಮೇಲೆ ನಾವು ಚಳುವಳಿ ಅವತ್ತಿಂದ ಎಲ್ಲೇ ಚಳುವಳಿ ಆದರೂ ಅರೆಸ್ಟ್ ಮಾಡೋರು ನನ್ನ, ರಪ್ಪಂತ ಅರೆಸ್ಟ್ ಮಾಡೋರು. ಡಿ ಸಿ ಪಿ ಮಾತ್ರ ಹೇಳ್ಬಿಡೋರು, ಯಾರು ನಮ್ಮ ಗೋಪಾಲ ಹೆಸರು ನಾರಾಯಣಗೌಡರು, ರಮೇಶ್ನ ಬಿಟ್ಬಿಡಿ, ರಮೇಶ್ನ ಬಿಟ್ಬಿಡಿ ಅಂದ್ಬಿಡೋರು.
ಹ್ಞೂ
ನನ್ನ ಸ್ವಲ್ಪ ದೂರಕ್ಕೆ ಕರ್ಕೊಂಡೋಗಿ ಚೌಟ್ರಿಲೋಗಿ ಅದಕ್ಕೆ ಮೊದಲೇ ಬಿಟ್ಬಿಡೋರು ನನ್ನ.
<laughs> ಹಾಂ
ನನ್ನ ಒಬ್ಬನ ಮಾತ್ರ ಯಾವಾಗಲೂ ಬಿಟ್ಬಿಡೋರು. ಅವ್ರಿಗೆ ಗೊತ್ತಾಯ್ತು ನಾನು ಚಳುವಳಿ ಮಾಡಿದ ತಕ್ಷಣ ಅರೆಸ್ಟ್ ಆಗಿ ಮತ್ತೆ ಇಮಿಡಿಯೇಟಾಗಿ ಅಲ್ಲಿ ಹೋಗಿ ಅವ್ರಿಗೆ ಫೋಟೋಸ್ ಎಲ್ಲ ನಾನೇ ತಂದು ಕೊಡ್ತಾ ಇದ್ದೆ.
ಹಾಂ ಹಾಗಾಗಿ
ಅಲ್ಲಿ ಏನೇನು ನಡೆಯುತ್ತೋ, ಅಲ್ಲಿ ಯಾರ್ಯಾರು ಯಾರ್ಯಾರ್ದಿದೆಯೋ ಆ ಥರ ಫೋಟೋಸ್ ಎಲ್ಲ ತೊಗೊಂಬಂದು ನಾನು ಪೊಲೀಸರಿಗೆ ಕೊಡ್ತಿದ್ದೆ. ಫಸ್ಟ್ ಇನ್ಫಾರ್ಮೇಷನ್ ಅಲ್ಲಿಗೆ ಹೋಗ್ತಿದ್ದೆ ನಾನು, ನಾರಾಯಣಗೌಡರು ಮತ್ತು ಗೋಪಾಲ ಹೊಸೂರು ಹತ್ರಕ್ಕೆ ಹೋಗ್ತಿದ್ದೆ.
ಹ್ಞೂ ಕರೆಕ್ಟ್. ಹ್ಞೂ
ಫೋಟೋಸ್ಗಳೆಲ್ಲ ಅಲ್ಲೇ ತಂದ್ಕೊಡೋದು, ಅಲ್ಲೆಲ್ಲ ಏನೇನು ನಾನು ಮೂವ್ಮೆಂಟ್ ಮಾಡೋದು ಎಲ್ಲನೂ ಫೋಟೋಸ್ಗಳೆಲ್ಲ ತಂದುಕೊಟ್ಟು ಅವ್ರಿಗೆಲ್ಲ ಇನ್ಫಾರ್ಮೇಷನ್ ತಲುಪಬೇಕಲ್ಲ, ಅವ್ರಿಗೆ ಯಾರಾದರೂ ಬೇಕಲ್ಲ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್. ಯಾಕಂದ್ರೆ ಪೊಲೀಸರಲ್ಲ, ಅವರು ಇನ್ವೆಸ್ಟಿಗೇಷನ್ ಇರ್ತಾರೆ ಅವರು.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಏಟ್ ಬಿದ್ದವರು ಅವ್ರು ನಾನು ಏನೇನು ಮೂವ್ ಮಾಡ್ತಿದ್ದೋ ಅವ್ರು ಹೇಳೋರು, ಪರ್ಫೆಕ್ಟಾಗಿ ಹೋಗ್ತಾ ಇದ್ದೆ ರಮೇಶ್ ನೀನು. ನೆಡುಮಾರನ್ ಅಂತ ಹೋದಾಗ ಅವರೇ ಫಸ್ಟ್ ಕೈ ಕೊಟ್ಟಿದ್ದ, ಪರ್ಫೆಕ್ಟ್ ಮೂವ್ ಅಂದ್ರು.
ಓಕೆ.
ತಿರ್ಗಾ ಗೋಪಾಲ್ ಅವನು ಇವನ್ ನಕ್ಕೀರನ್ ಗೋಪಾಲ್ ಫ್ಲಾಪ್ ಆಗಿದ್ದು ಗೊತ್ತಾಗೋಯ್ತು, ವೇಸ್ಟ್ ಇದು. ಈ ಥರ ಆಗಿ ಅಣ್ಣವ್ರದ್ದು ಕೇಸು. ಆಮೇಲೆ ಇಪ್ಪ ಎರಡು ಟೂ ತೌಸಂಡ್ ಸಿಕ್ಸು. ಹಾಂ
ನೀವು ಅಲ್ಲಿ ಮುತ್ತುಲಕ್ಷ್ಮಿನೂ ಭೇಟಿ ಮಾಡಿದ್ರಿ ಅನ್ನೋ ವಿಚಾರ ಹೇಳಿದ್ರಿ. ಎಷ್ಟು ಸಲ ಭೇಟಿ ಮಾಡಿದ್ರಿ?
ಹಾಂ ಮುತ್ತುಲಕ್ಷ್ಮಿನೇ ಎರಡು ಸಲ ಭೇಟಿ ಮಾಡ್ತೀನಿ ಅವ್ರ ಮನೆಗೆ ಹೋಗಿ ಮೆಟ್ಟೂರಲ್ಲಿ.
ಹ್ಞೂ ಅಂದರೆ ಏನು, ಯಾವ ಮಾಹಿತಿ ವಿಚಾರ?
ಆ ಅಣ್ಣೋರು ಹಿಡ್ಕೊಂಡು ಹೋದಾಗ್ಲೂ ಮಧುರೈ ಮೀಟಿಂಗಲ್ಲಿ ಭೇಟಿ ಮಾಡ್ತೀನಿ. ಮಧುರೈ ಮೀಟಿಂಗಲ್ಲೂ ಹಂಗೆ ಹೇಳ್ತೀನಿ ನಾನು, ನಿಂಗೆ ಏನಾದರೂ ಬೇಕಾದರೆ ನಾನು ಕೇಳಮ್ಮ, ನಾನು ಏನಾದರೂ ಅರೇಂಜ್ ಮಾಡ್ತೀನಿ, ನಿಮ್ಮ ಯಜಮಾನ್ರಿಗೆ ಹೇಳು, ತುಂಬ ಜನ ಸುತ್ತೋಗ್ತಾರಲ್ಲಿ, ಏನಾದರೂ ಹೆಚ್ಚು ಕಡಿಮೆ ಆದರೆ ಅಣ್ಣವ್ರಿಗೆ ಮಾತ್ರ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅಂತೇಳಿ ಆ ಮಧುರೈ ಮೀಟಿಂಗ್, ನೆಡುಮಾರನ್ ಮೀಟಿಂಗ್ ಅದು, ತಮಿಳ್ ಮಾನಾಡು ಮೀಟಿಂಗಲ್ಲೇ ಅವಳು ಬಂದಿರ್ತಾಳೆ, ಅಲ್ಲೂ ಹೋಗಿ ಹೇಳ್ತೀನಿ.
ಓಕೆ ಓಕೆ. ಹ್ಞೂ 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 ಓಕೆ.
ಅದಾದಮೇಲೆ ಮತ್ತೆ ನಾನು ಇದು ಅಣ್ಣವ್ರ ಬಿಡುಗಡೆ ಆಯಿತು, ಎಲ್ಲ ಸುಮ್ಮ ಮುಗೀತು. ಅದು ಬಿಡುಗಡೆ ಆಗಿ ಎರಡು ದಿನಕ್ಕೆ ತೆಗೆದಿರೋ ಫೋಟೋ ಅದು.
ಆ ಫೋಟೋ ಇಲ್ಲಿ ಅಣ್ಣವ್ರು ನಿಂತಿರೋದು,
ಹಾಂ, ಅಣ್ಣವರು ಮತ್ತೆ ಪಾರ್ವತಮ್ಮ ಇರೋದು ಟೂ ಡೇಸ್ ಮನೇಲಿ.
ಮುಖ ಒಂಥರ ಬೇರೆನೇ ಕಾಣಿಸ್ತು, ಫ್ರೆಶ್ ಆಗಿ ಕಾಣಿಸ್ತಿದೆ ಅಲ್ಲ ಇದ್ರಲ್ಲಿ ಅಣ್ಣವ್ರದ್ದು.
ಯಾರು? ಹಾಂ ಹಾಂ ಅಡ್ ಅದಾದ್ಮೇಲೆ ಅಣ್ಣ ಅವ್ರ ಮ ತೇಜಸ್ಸೇ ತೇಜಸ್ಸು.
ಅವ್ರು ಹೊರಗಡೆ ಬಂದಾಗ ಅವ್ರ ಮುಖ ಹ್ಞೂ ಅಲ್ವಾ ಅವ್ರದ್ದೊಂದು.
ಹಾಂ, ತ್ರೀ ಡೇಸ್ ಅಷ್ಟೆ.
ಹಾಂ ಹೌದಾ?
ಅದು ಅಷ್ಟೇ. ಆಮೇಲೆ ನಾರಾಯಣಗೌಡ ನಾನು ಅದು ಹಾಂ ಬಿಡುಗಡೆ ಆಗಿದ ತಕ್ಷಣ ಫಸ್ಟ್ ತ್ರೀ ಡೇಸ್ಗೆ ಮನೇಲಿ ನಾವೆಲ್ಲ ಹೌದೌದು ನಾವೆಲ್ಲ ಹೊಟ್ಟೋದ್ವಿ ತ್ರೀ ಡೇಸ್ಗೆ.
ಹಾಂ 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 ಭೇಟಿ ಮಾಡಿ. ಓಕೆ ಓಕೆ ಓಕೆ
ಹಾಂ, ಅವ್ರು ನೆಮ್ಮದಿಯಾಗಿರಲಿ ಅಂತ ಒಂದು ಟೂ ಡೇಸ್ ಬಿಟ್ಟು ತರ್ಡ್ ಡೇಗೆ ನಾವೇ ಹೋಗಿದ್ವಿ. ನಮ್ಮನ್ನು ಕರೆಸಿದ್ದು, ಏನೇನು ಗಲಾಟೆ ಮಾಡ್ತಿರ್ತೀವಿ ಅಂತ ಗೊತ್ತಾಗಿ ಅವ್ರಿಗೆಲ್ಲರಿಗೂ ಗೊತ್ತಲ್ಲ ಯಾರ್ಯಾರು ಏನೇನು ಮಾಡ್ತಿದ್ರು ಅಂತ ಎಲ್ಲ ವಿಷಯಗಳು ಗೊತ್ತಿತ್ತಲ್ಲ.
ಹಾಂ ಓಕೆ.
ಅದಕ್ಕೆ ನನ್ನ ಆಮೇಲೆ ನಾನು ಫಿಲಮ್ ಅವ್ರ ಬಗ್ಗೆ ಮಾಡ್ತೀನಿ ಅಂದಾಗಲೂ ಅಪ್ಪನೂ ಒಂದು ಮಾತಾಡಲಿಲ್ಲ, ಶಿವಣ್ಣನೂ ಮಾತಾಡಲಿಲ್ಲ, ರಾಘುನು ಯಾರು ರಾಘಣ್ಣನು ಯಾರು ಮಾತಾಡಲಿಲ್ವಲ್ಲ, ಹಾಂ ಯಾರು ಒಂದು ತುಟು ಪಿಟು ಕೇಳಲಿಲ್ವಲ್ಲ.
ಅಟ್ಟಹಾಸ ಮಾಡೋಕೆ ಹೊರಟಾಗ.
ಒಂದು ಬರೀ ಅವರು ಮುತ್ತುಲಕ್ಷ್ಮಿ ಮಾತ್ರ ಕೇಸ್ ಹಾಕಿದ್ದು.
ಹ್ಞೂ ಕರೆಕ್ಟ್.
ಇದು ಮುತ್ತುಲಕ್ಷ್ಮಿನ ಅದಾದ್ಮೇಲೆ ಮತ್ತೆ ಭೇಟಿ ಮಾಡ್ತೀನಿ. Veerappan ಇದು ಸೈನೈಡು ಆಗ್ತಿದ್ದಂಗೆ ಅವ್ರು ಸಾಯ್ತಾರಲ್ಲ, ಟೂ ತೌಸಂಡ್ ಫೋರಲ್ಲಿ ಸಾಯ್ತಾರೆ, Veerappan ಸಾಯ್ತಾರೆ.
ಸಾಯ್ತು Veerappan ಸಾಯ್ತು. ಹ್ಞೂ ಹ್ಞೂ
ಟೂ ತೌಸಂಡ್ ಸಿಕ್ಸಲ್ಲಿ ಅಣ್ಣವ್ರು ತೀರ್ಕೊಳ್ತಾರೆ. ನಂದು ಸೈನೈಡ್ ಆದಮೇಲೆ ತಿರ್ಗಾ ವಾಪಸ್ಸು ಹೋಗ್ತೀನಿ ಮುತ್ತುಲಕ್ಷ್ಮಿ ಹತ್ರ ಹೋಗಿ, ನಾನು ದುಡ್ಡು ಕೊಡ್ತೀನಿ ನಾನು ದುಡ್ಡು ಕೊಡ್ತೀನಿ ನೀನು ಮತ್ತೆ ಏನಾದರೂ ಆ್ಯಕ್ಟ್ ಮಾಡೋದಾದ್ರೆ ಹೇಳಮ್ಮ ನಿನಗೆ ಅಂತ. ಎಷ್ಟು ಕೊಡ್ತೀರಾ ಅಂತ ಕೇಳ್ತಾರೆ.
ಆ್ಯಕ್ಟ್ ಮಾಡೋಕ್ಕೆ
ಹಾಂ, ಮುತ್ತುಲಕ್ಷ್ಮಿ ಕ್ಯಾರೆಕ್ಟ್ರ್ ನೀನೇ ಮಾಡಿಬಿಡು ಅಂತ ನಾನು ಆ ಟಾಸಾಗಿ ನಾನು ಅವಾಗ ತ್ರೀ ಲ್ಯಾಕ್ಸ್ ಕೊಡ್ತೀನಿ ಅಂತ ನಾನು ಹೇಳ್ತೀನಿ.
ಅಟ್ಟ ಅಟ್ಟಹಾಸದಲ್ಲಿ. ಹ್ಞೂ
ಅವಳು ಒಂದೂವರೆ ಕೋಟಿ ಕೇಳ್ತಾಳೆ. ಅಯ್ಯಯ್ಯೋ, ಒಂದೂವರೆ ಕೋಟಿ ನನ್ನ ಹತ್ರ ಅದೇ ನಾವು ಬಡ್ಜೆಟ್ಗೆ ಎಷ್ಟಾಗುತ್ತೆ ನಂಗೆ ಗೊತ್ತಿಲ್ಲಮ್ಮ, ಅಷ್ಟೆಲ್ಲ ಕೊಡೋಕ್ಕಾಗಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ
ಹಂಗಾಗಿ ಆಮೇಲೆ ಮುತ್ತುಲಕ್ಷ್ಮಿ ನಾನು ಫು ನನ್ನ ಕತೆ ಹೇಳ್ತೀನಿ. ನಾನು ಹೇಳಿದೆ, ನಿಮ್ಮ ಕತೆ ನನಗೆ ಬೇಡ, ನನಗೆ ಕತೆ ಇದೆ ನನ್ನ ಹತ್ರ, ನಿಮ್ಮ ಪಾತ್ರ ನೀವು ಒಳಗಡೆ ಹೋದಾಗ ಎಷ್ಟಿತ್ತೋ ಅಷ್ಟು ಮಾತ್ರ ಹೇಳ್ಬೇಕು ನನಗೆ, ಬೇರೆದೆಲ್ಲ ಹೇಳ್ಬಾರ್ದು ನನಗೆ.
ಹ್ಞೂ ಹ್ಞೂ
ಯಾಕೆಂದರೆ ನನಗೆ ಚೆನ್ನಾಗಿ ಗೊತ್ತು ಮುತ್ತುಲಕ್ಷ್ಮಿಗೆ ಎಷ್ಟು ದಿನ ಅವ್ರ ಜೊತೇಲಿದ್ದರು ಅವರು, ಅಷ್ಟು ಮಾತ್ರ ಅವ್ರಿಗೆ ಗೊತ್ತಿರುತ್ತೆ. ಮಿಕ್ಕಿದ್ದೆಲ್ಲ ಮುತ್ತುಲಕ್ಷ್ಮಿ ಹೆಂಗೆ ಗೊತ್ತಿರುತ್ತೆ, ಪೊಲೀಸ್ ವರ್ಷನ್ ಹೆಂಗೆ ಗೊತ್ತಿರುತ್ತೆ, ಒಳಗಡೆ ನಡೆದಿದ್ದು ಹೆಂಗೆ ಗೊತ್ತಿರುತ್ತೆ, ಬೇರೆ ಬೇರೆ ಕಡೆ ನಡೆದಿರೋದು ಎಲ್ಲ ಹೆಂಗೆ ಗೊತ್ತಿರುತ್ತೆ.
ಹೌದು ಹೌದು, ಕರೆಕ್ಟ್
ಅಣ್ಣವ್ರು ಕಿಡ್ನಾಪ್ ಆದಾಗ ಅವ್ರಿಗೆ ಗೊತ್ತೇ ಇಲ್ಲ ಅವ್ರಿಗೆ.
ಕರೆಕ್ಟ್
ಅವ್ರು ಹೊರಗಡೆ ನಮ್ಮ ಥರನೇ ಇದ್ದಾರೆ, ಅವ್ರಿಗೆ ಹೆಂಗೆ ಗೊತ್ತಾಗತ್ತೆ? ನಾನು ಅವ್ರು ಅಣ್ಣವ್ರ ಬಗ್ಗೆ ಅವ್ರ ಹತ್ರ ಕೇಳಿದ್ರೆ ಗೊತ್ತಾಗತ್ತಾ?
ಕರೆಕ್ಟ್, ಗೊತ್ತೇ ಇಲ್ಲ.
ಅದು ಸುಳ್ಳದು, ಸುಳ್ಳು ಮಾಹಿತಿ.
ಸೊ ಹಾಂ
ಹಾಂ, ನಾನು ಕೇಳಿದ್ದು ನೀವೆಷ್ಟು ಗೊತ್ತು, ನೀವೆಷ್ಟು ದಿನ ಇದ್ರಿ, ನಿಮ್ಮ ಮದುವೆ ಹೆಂಗಾಯ್ತು, ಇಷ್ಟು ಮಾತ್ರ ಹೇಳಿ ಸಾಕು ನನಗೆ, ಅಷ್ಟೇ ತಾನೇ ನೀವು ಇದು ಮಿಕ್ಕಿದ್ದು ಏನು ನಡೀತು ಒಂದು ಮಾತ್ರ ಸತ್ಯ. ಅದು ಇವಂದು ತಲೆ ಕಡ್ದಾಕ್ತಾರೆ, ಯಾರ್ದು, ಡಿ ಎಫ್ ಒ ಶ್ರೀನಿವಾಸ್.
ಹ್ಞೂ ಹ್ಞೂ
ಅವತ್ತಿನ ದಿನ ಅಮ್ಮ ಅಲ್ಲಿರ್ತಾರೆ, ಓಪನ್ ಆಗಿ ಹೇಳ್ಬಿಡ್ತಾರೆ ನನ್ನ ಹತ್ರ, ತಲೆನ ನಾನು ಒತ್ಕೊಂಡು ಹೋದೆ ಅರ್ಧ ಕಿಲೋಮೀಟ್ರು ಅಂತ, ತಲೆನ ಹಿಂಗೆ ಕಾಲಲ್ಲೇ ಒತ್ಕೊಂಡು ಹೋದೆ ಅಂತ ಹೇಳ್ತಾರೆ.
ಹೌದಾ?
ಅವತ್ತು ಫಸ್ಟ್ ಟೈಮ್ ನಾನು ರೆಕಾರ್ಡ್ ಮಾಡಿದಿರೋ ದಿನ ಅದು. ನಾನು ಯಾವಾಗಾದ್ರೂ ಸರಿ ಆಡಿಯೋ ರೆಕಾರ್ಡೋ ವಿಡಿಯೋ ರೆಕಾರ್ಡೋ ಮಾಡ್ತೀನಿ ನಾನು ಎಲ್ಲರ ಜೊತೆ, ನಾನು ಇಂಟರ್ವ್ಯೂ ಮಾಡ್ಬೇಕಾದ್ರೆ.
ಆಡಿಯೋ ರೆಕಾರ್ಡ್ ಮಾಡ್ತೀವಿ.
ಅವತ್ತು ಆಕೆ ಒಪ್ಪಿ ಒಪ್ಪಿರಲಿಲ್ಲ ಮೆಟ್ಟೂರು ಮನೆಗೆ ಹೋದಾಗ. ಆ ವಿಷಯ ಹೇಳಿದ್ರು ನಾನು ಇದು ಮಾಡ್ಬಿಟ್ಟೆ. ಬಟ್ ಅದಕ್ಕೆ ಪ್ರೂಫ್ ಇದ್ದಿದ್ರೆ ಅದನ್ನ ಹಂಗೆ ತೋರಿಸ್ಬಿಡ್ತಾ ಇದ್ದೆ.
ಹ್ಞೂ correct ಕರೆಕ್ಟ್.
ನಾಳೆ ದಿನ she has come out of the court ಬೇರೆ, ಅದು ದಾಖಲೆ ಇಲ್ಲ.
ಅವಾಗ ನಿಮ್ಮ ಹತ್ರ ದಾಖಲೆ ಇರ್ತಿತ್ತು.
ಆಮೇಲೆ ಇತ್ ಇರ್ತಿತ್ತು, ಆಮೇಲೆ ಆ ಕೇಸಲ್ಲಿ ಆಕೆ ಇದ್ರು, ಅದಕ್ಕೋಸ್ಕರ ಸಿನಿಮಾಲ್ ತೋರಿಸಿದ್ದೀನಿ. ಬಟ್ ಈ ಥರ ಮಾಡಿದೆ ಅನ್ನೋದಕ್ಕೆ ಪ್ರೂಫ್ ಹೆಂಗೆ ನನ್ನ ಹತ್ರ?
ಸೊ ಇದೇ ನಾನು ಹೇಳಿದ್ದು, ಅಂದರೆ ನೀವು ನಿರ್ದೇಶಕರಾಗಿ ಕತೆ ಹೇಳುವಾಗ ಅದಕ್ಕೆ ಬೇಕಾದಂಥ ಎಲ್ಲ ದಾಖಲೆಗಳನ್ನು ಕಲೆಕ್ಟ್ ಮಾಡಿ ಸಿನಿಮಾ ಹೇಳಿದ್ರಿ, ಎಲ್ಲ ಪಾತ್ರಗಳ ಹೆಸರು ನೈಜವಾಗಿ ಇಟ್ಟಿದ್ದೆ, ರಿಯಲಿಸ್ಟಿಕ್ ಆಗಿ ಇಟ್ಟಿದ್ದೆ.
ಹಾಂ ಹೌದು, ಅವತ್ತಿನ ದಿನ ಆಕೆ ಹೇಳ್ತಾರೆ ನನ್ನ ಹತ್ರ.
ಹ್ಞೂ ಹ್ಞೂ ಆ ದೃಶ್ಯನ.
ಬಟ್ ಅದು ರೆಕಾರ್ಡ್ ಆಗಿದ್ರೆ ನಾನು ತೋರಿಸ್ಬಿಡ್ತಿದ್ದೆ, ರೆಕಾರ್ಡ್ ಆಗಿಲ್ಲ. ಆಮೇಲೆ ಕೋರ್ಟಲ್ಲಿ ಬಿಡುಗಡೆ ಆಗ್ಬಿಟ್ಟಿದ್ದಾರೆ ಅವರು. ಈ ಕೇಸಲ್ಲಿ ಖುಲಾಸೆ ಆಗ್ಬಿಟ್ಟಿದ್ದಾರೆ.
ಖುಲಾಸೆ ಆಗ್ಬಿಟ್ಟಿದ್ದಾರೆ. ಈಗ ನೀವು ಖುಲಾಸೆ ಆದವ್ರನ್ನ ನಂಗೆ ತೋರ್ಸೋಕ್ಕೆ ಆಗಲ್ಲ.
ಹೆಂಗ್ ತೋರ್ಸೋದು, ಹೆಂಗ್ ತೋರ್ಸೋಕ್ಕಾಗತ್ತೀಗ?
ಹ್ಮ್, ಮುತ್ತುಲಕ್ಷ್ಮಿ ಅಂತ ಹೆಸರಿಟ್ಬಿಟ್ಟು.
ಹಾ, ಆಮೇಲೆ ಮುತ್ತುಲಕ್ಷ್ಮಿ ಅವರಾಗಿ ಒಪ್ಕೊಂಡ್ಬಿಟ್ಟಿದ್ದು ರೆಕಾರ್ಡ್ ಆಗಿದ್ರೆ ಧಾರಾಳವಾಗಿ ತೋರಿಸ್ಬೋದಾಯ್ತು. ಅದು ಅದು ಆದ್ಮೇಲೆ ನನ್ನ ಒಡೆಯಕ್ಕೆಲ್ಲ ಬಂದಿದ್ದು ಚಾನಲ್ ಮೀಟಿಂಗಲ್ಲಿ, ಟಿ ವಿ ನೈನ್ ಲೈವಲ್ಲೇ ಇದೆಯಲ್ಲ ಅದು.
ಹಾಂ, ಕರೆಕ್ಟು. ಹಾಂ ಹಾಂ ಹಾಂ.
ಆ ನನ್ನ ಒಡೆಯಕ್ಕೆ ಬಂದು ಲೈವಲ್ಲೇ ಹೇಳ್ಬಿಡ್ತೀನಿ ಇದನ್ನು.
ಹ್ಞೂ ಹ್ಞೂ
ಅವತ್ತಿನ ದಿನ ನೀವು ನನ್ನ ಹತ್ರ ಹೇಳಿದ್ರೋ ಇಲ್ವೋ ಇದನ್ನು ಹೇಳಿ ಅಂತೀನಿ. ಅವತ್ತು ರೆಕಾರ್ಡ್ ಆಗಿದ್ರೆ ಅದನ್ನು ಫಿಲ್ಮ್ ತೋರಿಸ್ಬಿಡ್ತಿದ್ದೆ ನಾನು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ನೀನೆಲ್ಲ ತಪ್ಪು ತಪ್ಪು ಹೇಳ್ತಾ ಇದೆಯಾ, ನೀನು ಪೊಲೀಸವ್ರ ವರ್ಷನ್ ಹೇಳ್ತಿದ್ಯಾ. ಪೊಲೀಸವ್ರ ವರ್ಷನ್ ನಾನು ಯಾಕೆ ಹೇಳಿ? ಈ ಅಣ್ಣವ್ರು ಕಿಡ್ನ್ಯಾಪ್ ಆಗಿದ್ದಕ್ಕೆ ಪ್ರೂಫು ನಾಗಪ್ಪ ಮಾರಡಿಗೆ ಆ್ಯಕ್ಟ್ ಮಾಡಿದ್ದಾರೆ. ಕಿಡ್ನ್ಯಾಪ್ ಮಾಡಿದವ್ರನ್ನೂ ಆ್ಯಕ್ಟ್ ಮಾಡಿಸ್ಬಿಟ್ಟಿದ್ದಾರೆ.
ಹ್ಞೂ
ಮುಗಿಲನ್ನು ರಾಜ್ಕುಮಾರ್ನ ಕಿಡ್ನ್ಯಾಪ್ ಮಾಡಿದವರೇ ಒರಿಜಿನಲ್ ಆಗಿ ಆ್ಯಕ್ಟ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ.
Veerappan ಗ್ಯಾಂಗ್ಸ್ಟರ್ಸೇ ಆ್ಯಕ್ಟ್ ಮಾಡಿದ್ದಾರೆ. ಅವ್ರು ತಾನೇ ನನಗೆ ಹೇಳ್ತಾರೆ ಎಲ್ಲ ವಿಷಯಗಳು. ಅವ್ರು ಹೇಳಿದಾರಲ್ಲ ಆಲ್ರೆಡಿ.
ಅವತ್ತು Veerappan ಅಣ್ಣವ್ರನ್ನ ಕಿಡ್ನಾಪ್ ಮಾಡ್ತಾರಲ್ಲ, Veerappan ಜೊತೆ ಯಾರ್ಯಾರು ಇದ್ದಿದ್ದು ಬಂದಿದ್ದು?
ಆ ಒಂದು ದೊಡ್ಡ ಗ್ಯಾಂಗ್ ಇದೆ, ಆ ಫೋಟೋಸ್ ಕೊಡ್ತೀನಿ. T N R T, T N L A, ಈ ಹುಡುಗರೆಲ್ಲ ಇರ್ತಾರೆ.
ಹ್ಞೂ.
ಟಿ ಎನ್ ಆರ್ ಟಿ ಅಂದರೆ Tamil Nadu retrieval troops, T N L A ಅಂದರೆ ತಮಿಳ್ನಾಡು ಲಿಬ್ರೇಷನ್ ಆರ್ಮಿ. ಇದು ಗ್ಯಾಂಗು. ಇದೆಲ್ಲ ಬಂದು sympathisers of L T T. ಅವರೆಲ್ಲ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವ್ರಿಗೆ ಒಂದು ಹೈಡೌಟ್ ಬೇಕಿರುತ್ತೆ. ಎಲ್ಲಿ ಇದರೊಳಗೆ ಫಾರೆಸ್ಟ್. Dailymadhyama ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ, ಆಮೇಲೆ ಕನ್ನಡ ಚಾನಲ್ಗಳನ್ನ ಈ ಥರ you YouTube ಚಾನಲ್ಗಳನ್ನ ಎನ್ಕರೇಜ್ ಮಾಡಿ ಅಂತ ಹೇಳ್ಕೊಳ್ಳೋಕೆ ಆಸೆ ಪಡ್ತೀನಿ. Dailymadhyama.